ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಟೈಮ್ ಏಳುವರೆಗೆ ಐತೆ ನೋಡ್ರಿ. ಇವತ್ತು ಲೇಟ್ ಮಾಡಿ ಎದ್ದಿದ್ದು ಅಂದ್ರೆ ಏಳು ಗಂಟೆಗೆ ಹತ್ತು ನಿಮಿಷ ಕಮ್ಮಿ ಇತ್ತು ಅವಾಗೇ ಎದ್ದಿದ್ದು. ರಾತ್ರಿ ಎಲ್ಲ ನಿದ್ದಿನೇ ಸರಿಯಾಗಿತ್ತಿಲ್ಲ ರೀ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಣ್ಣೆಲ್ಲ ಬ್ಯಾನೆ ಆಗಿದ್ದು ಅಂಥವರೆಲ್ಲ ನಿದ್ದೆನೇ ಮಾಡಲಿಲ್ಲ, ನನಗೂ ನಿದ್ದೆನೇ ಹತ್ತಲಿಲ್ಲ ರೀ. ಹಿಂಗಾಗಿ ಸ್ವಲ್ಪ ಲೇಟಾಗಿಯೇ ಎದ್ದಿದ್ದು. ನಾನಿದ್ರೆ ಏಳು ಗಂಟೆಗೆ ಹತ್ತು ನಿಮಿಷ ಕಮ್ಮಿ ಇತ್ತು ಅವಾಗ ಎದ್ದಿದ್ದು. ನಮ್ಮ ಮನೆಯವ್ರಂತೂ ಎಂಟು ಗಂಟೆಗೆ ಎದ್ದಾರ ಇವತ್ತು, ಕಣ್ಣು ಬ್ಯಾನ್ ಆಗ್ಯಾವ ಅಂತೇಳಿ. ನಾನು ಈಗ ಎದ್ಬಿಟ್ಟು ಮುಖ ತಕ್ಕೊಂಡು ಫಸ್ಟಿಗಿದ್ರೆ ಒಂದು ಗ್ಲಾಸ ಬಿಸಿನೀರು ಕುಡಿದ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಇವತ್ತು ನಾಷ್ಟಕ್ಕೆ ದೋಸೆ ಹಿಟ್ಟಿತ್ತಲ್ಲ, ಅಂದ್ರೆ ನಿನ್ನೆ ರುಬ್ಬಿಟ್ಟಿದ್ದು, ಸ್ವಲ್ಪ ಚಟ್ನಿ ಮಾಡಿಬಿಟ್ಟು ದೋಸೆ ಹಾಕಿ ಕೊಟ್ರಾಯ್ತು ಒಂದು ಅರ್ಧ ತಾಸು ಒಳಗಡೆ ಅಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಪುಟಾಣಿ ಮತ್ತು ಶೇಂಗಾ ಹಾಕಿಬಿಟ್ಟು ಚಟ್ನಿ ಮಾಡ್ಕೊತೀನಿ, ಚಲೋ ಆಗ್ತೈತಿ. ಸಿಂಪಲ್ಲಾಗಿ ಮಾಡ್ಕೋಬೋದು ರೀ. ಕೊಬ್ಬರಿ ಇರ್ಲಿಕ್ಕಂದ್ರೆ ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗ್ತೈತಿ. ಫಸ್ಟಿಗೆ ಒಂದಿಷ್ಟು ಒಂದು ಎರಡು ಹಿಡಿಯಷ್ಟು ಪುಟಾಣಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವು, ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ಹುರಿದಿದ್ದ ಶೇಂಗಾ ಹಾಕಿಬಿಟ್ಟು ಒಂದು ಬಟ್ಲಷ್ಟು ಮೊಸರು ಹಾಕ್ಬೇಕ್ರಿ. ಅವಾಗ ಚಟ್ನಿ ಏನೈತಲ್ಲ ಟೇಸ್ಟ್ ಆಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿ ಒಂದು ಬಟ್ಲಷ್ಟು ಮೊಸರು ಹಾಕಿ ರುಬ್ಕೊಂಬಿಟ್ರಾಯ್ತು. ಚಟ್ನಿ ಮಾತ್ರ ಮಸ್ತ್ ಆಗ್ತೈತ್ರಿ. ಟೇಸ್ಟ್ ಚಲೋ ಇರ್ತೈತಿ. ಇಡ್ಲಿಗಾಗಲಿ ದೋಸಾಕಾಗಲಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಅಂದ್ರೆ ಕೊಬ್ಬರಿ ಇರ್ಲಿಕ್ಕಂದ್ರೆ ಈ ರೀತಿ ಮಾಡ್ಕೋಬೋದಂತ ಹೇಳಿದ್ದೆ ಅಷ್ಟೇ ರೀ. ನಾನಂತೂ ಕೊಬ್ಬರಿ ಇರ್ಲಿಕ್ಕಂದ್ರೆ ಇದೇ ರೀತಿ ಜಾಸ್ತಿ ಮಾಡ್ಕೊಳ್ಳೋದು ಇಷ್ಟನೂ ಆಗುತ್ತೆ ನಮ್ಮ ಮನೆಯೊಳಗೆ ಎಲ್ಲರಿಗೆ. ಅದಕ್ಕಾಗಿ ಅದನ್ನ ಚಟ್ನಿ ಮಾಡಿ ಇಟ್ಟೆ ನೋಡ್ರಿ. ಇನ್ನು ದೋಸೆ ಹಾಕಿ ಕೊಡಬೇಕು. ತನು ಕಾಲೇಜ್ಗೆ ಹೊಂಟಾಳ, ಆಕಿಗೆ ಆಲ್ರೆಡಿ ಲೇಟ್ ಆಗೈತಿ. ಸ್ವಲ್ಪ ದೋಸೆ ಹಾಕಿ ಕೊಟ್ಬಿಟ್ಟು ಒಂದೆರಡು ದೋಸೆ ಮಾಡಿ ಡಬ್ಬಿಗೂ ಹಾಕಿ ಕೊಡಬೇಕು. ಅದಕ್ಕಾಗಿ ಇನ್ನು ಪಟ್ ಪಟ್ ಅಂತ ನಾಷ್ಟಕ್ಕೆಲ್ಲ ರೆಡಿ ಮಾಡಿ ಕೊಟ್ಬಿಟ್ಟು ಅವರಿಗೆಲ್ಲ ನಾಷ್ಟಕ್ಕೆ ಹಾಕಿ ಕೊಡ್ಬೇಕ್ರಿ. ಅಂದ್ರೆ ಅಂತಂತೂ ಇವತ್ತು ಗುರುವಾರ ಐತಿ, ಉಪವಾಸ ಐತಿ, ಇನ್ನು ಜಳಕ ಇಲ್ಲ ರೀ. ಅಂದ್ರೆ ಜಳಕ ಮಾಡಿಬಿಟ್ರೆ ಲೇಟ್ ಆಗುತ್ತಲ್ಲ ನಾಷ್ಟ ಮಾಡೋಕ್ಕಂತ ಫಸ್ಟಿಗೆ ನಾಷ್ಟಕ್ಕನ ರೆಡಿ ಮಾಡಾಕಂತೀನಿ ನೋಡ್ರಿ. ಈಗ ಫಸ್ಟಿಗೆ ತನು ನಾಷ್ಟಕ್ಕೆ ಹಾಕಿ ಕೊಡಬೇಕು. ಆಲ್ರೆಡಿ ಜಳಕ ಮಾಡಿ ನಿಂತಾವ್ರಿ. ಅಂದ್ರೆ ಎಂಟು ಗಂಟೆಗೆ ರೆಡಿ ಆಗ್ಬೇಕಲ್ಲ, ಅದಕ್ಕಾಗಿ ಫಸ್ಟಿಗೆ ದೋಸೆ ಹಾಕಿ ಕೊಡಾಕತ್ತೀನಿ. ನಮ್ಮ ಮನೆಯವ್ರ ಈ ಕಡೆ ಪೂಜೆ ಮಾಡಾಕಂತಾರೆ ನೋಡ್ರಿ. ನಾ ಹಿಂದಿಗೆ ಮಾಡ್ತೀನಂದ್ರೂ ಕೇಳಿಲ್ಲ, ಇಲ್ಲ ನಾನೇ ಮಾಡ್ತೀನಂತೇಳಿ ಮಾಡಾಕತ್ತಿದ್ರು. ಆದ್ರೆ ಕಣ್ಣು ಸ್ವಲ್ಪ ಬ್ಯಾನ್ ಆಗ್ಯಾವು, ಸುಮ್ಮನೆ ಕೂಡ್ರಿ ರೆಸ್ಟ್ ಮಾಡಿರಿ ಅಂತ ಅಂದ ಕೂಡಲೇ ಕೇಳೋದೇ ಇಲ್ಲ ರೀ. ಫುಲ್ ಕೆಂಪಾಗ್ಯಾವ. ಅಂದ್ರೆ ಗಾಡಿ ಮೇಲೆ ಬರ್ಬೇಕಾದ್ರೆ ಅದು ದೂಸ್ ಬಿದ್ದೈತೆ ಅಂತ, ಅಂದ್ರೆ ಏನಂತಾರು ಕೆಲಸ ಮಾಡೋ ಮುಂದೆ ಏನಾಗೈತೋ ಗೊತ್ತಿಲ್ಲ ರೀ, ಸರಿಯಾಗಿ ಹೇಳಿಲ್ಲ ಅವರು. ನಾನು ಕೇಳೋದೇ ಇಲ್ಲ. ಕಣ್ಣು ಸ್ವಲ್ಪ ದೂಸ್ ಬಿದ್ದೈತಿ ಹಂಗೆ ಆಗಕ್ಕೆ ಆಗಕತ್ತೈತೆ ಅಂತಂದರು. ಕೆಲಸ ಮಾಡೋ ಮುಂದೆ ಏನಾರ ಸ್ವಲ್ಪ ಅದು ಇಲೆಕ್ಟ್ರಿಕಲ್ ಕೆಲಸ ಮಾಡೋ ಮುಂದೆ ಸ್ವಲ್ಪ ಸ್ಪಾರ್ಕತ ಆದಾಗ ಕಣ್ಣು ಆ ರೀತಿ ಆಗ್ತಾವ್ರಿ. ಕೈನೂ ಅದೇ ರೀತಿ ಆಗಿದ್ದು. ಅಂದ್ರೆ ಭಾಳ ಪ್ರಾಬ್ಲಮ್ ಮಾಡ್ಕೊಂಡ್ಬಿಡ್ತಾರೆ, ನಮಗೆ ಟೆನ್ಷನ್ ಕೊಡ್ತಾರೆ. ಅದಕ್ಕಾಗಿ ನಾನು ಎಷ್ಟೆಲ್ಲ ಹೇಳ್ತೀನಿ, ಬಟ್ ಕೇಳೋದೇ ಇಲ್ಲ. ಅಷ್ಟಾದ್ರೂ ಕೆಲಸನೂ ಬಿಡಂಗಿಲ್ಲ ರೀ, ಹಂಗೆ ಮಾಡೋದನ್ನು ಮಾಡ್ತಾರೆ. ಈಗ ಅವರು ಪೂಜೆ ಮಾಡಾಕತ್ತಿದ್ರು. ಈ ಕಡೆ ನಾನು ತನಗೆ ದೋಸೆಗೆ ಹಾಕಿ ಕೊಟ್ಟೆ ರೀ. ಮತ್ತು ನಮ್ಮ ಮನೆಯವ್ರಿಗೆ ದೋಸೆಗೆ ಹಾಕಿ, ಸಾರಿ, ದೋಸೆ ನಾಷ್ಟಕ್ಕೆ ಹಾಕಿ ಕೊಡಬೇಕು ಅಂದ್ರೆ ತನಗೆ ಸ್ವಲ್ಪ ಒಂದೆರಡು ದಿಪ್ಪಾಗಿ ಮಾಡಿಬಿಟ್ಟು ಡಬ್ಬಿಗೆ ಹಾಕಿ ಕೊಡಾಕತ್ತೀನಿ ನೋಡಿರಿ. ಅಂದ್ರೆ ಡಬ್ಬಿಗೆ ತೆಳ್ಳಗೆ ಮಾಡಕ್ಕೆ ಹೋಗ್ಬಾರ್ದು, ಸ್ವಲ್ಪ ದಿಪ್ಪಾಗಿ ಮಾಡಿಕೊಟ್ರೆ ಮಧ್ಯಾಹ್ನ ಮಟನು ಮೆತ್ತಗಿರ್ತಾವೆ. ತನಗೂ ಡಬ್ಬಿ ಕಟ್ಟಿ ಕೊಟ್ಟೆ ರೀ. ತನಗೀಗ ನಮ್ಮ ಮನೆಯವ್ರು ಬಿಟ್ಟು ಅವರು ಕೆಲ್ಸಕ್ಕೆ ಹೋಗ್ತಾರಂತ, ಹಾಗಾಗಿ ಬ್ಯಾಡ ಅಂತಂದ್ರೂ ಕೇಳಿಲ್ಲ. ಇವತ್ತು ಕಣ್ಣು ಬ್ಯಾನಿಗೆ ಸುಮ್ಮನೆ ಕೂಡ್ರಿ ಅಂತಂದ್ರೂ ಹೋದ್ರೆ ಹಂಗೆ ತನಗೆ ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತೇಳಿ. ಈಗಿದ್ರೆ ಟೈಮ್ ಹತ್ತು ಗಂಟೆಯಾಗಿ ಹದಿನೈದು ನಿಮಿಷ ಆಗಿತ್ತು ನೋಡಿರಿ. ಈಗೆಲ್ಲ ಕೆಲಸ ಮುಗಿಸ್ಬಿಟ್ಟು ಅಂದ್ರೆ ಬಾತ್ರೂಮ್ ಟಾಯ್ಲೆಟ್ ಎಲ್ಲ ತೊಳೆದ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಫಸ್ಟಿಗೊಂದು ಕಪ್ ಕಾಫಿ ಅಥವಾ ಚಹಾ ಮಾಡ್ಕೊಂಡು ಕುಡಿಬೇಕ್ರಿ. ನನಗೂ ಫುಲ್ ಸುಸ್ತು ಅನ್ಸಾಕತ್ತಿತ್ತು. ನಿದ್ದೆ ಸರಿ ಆಗ್ಲಿಕ್ಕಂದ್ರೆ ಯಾವ ಕೆಲಸನೂ ಸರಿ ಅನ್ಸಂಗಿಲ್ಲ ರೀ. ಮತ್ತು ಬಿಜಾಪುರ ಒಳಗಂತೂ ಕಳ್ಳರ ಹಾವಳಿ ಅಂತೂ ಜಾಸ್ತಿ ಆಗ್ಬಿಟ್ಟೈತ್ರಿ. ಅಂದ್ರೆ ಎಲ್ಲರೂ ಹೇಳಾಕತ್ತಾರು ಫೋನ್ ಹಚ್ಬಿಟ್ಟು ಕಳ್ಳರು ಜಾಸ್ತಿ ಬಂದಾರು, ಹುಷಾರ್ದಾಗಿರಿ, ಮೊದಲೇ ಸ್ವಲ್ಪ ನಿಮ್ಮ ಮನೆ ಔಟ್ ಸೈಡ್ ಐತಿ ಅಂತ ಹೇಳಾಕತ್ತಿದ್ರು. ಹಿಂಗಾಗಿ ಸ್ವಲ್ಪ ಹೊರಗಡೆ ಸೌಂಡ್ ಬಂದುಬಿಟ್ರೆ ಫುಲ್ ಕೈ ಕಾಲೆಲ್ಲ ನಡ್ಗಾಕ ಸ್ಟಾರ್ಟ್ ಆಗೋದು ಆ್ಯಂಡ್ ಎದೆ ಡವ ಡವ ಮಾಡೋಕೆ ಸ್ಟಾರ್ಟ್ ಆಗ್ತಿರ್ತೈತಿ. ಅಂದ್ರೆ ಎಲ್ಲ ಕೇಳಿದ್ಮೇಲೆ ಇನ್ನಷ್ಟು ಭಯ ಸ್ಟಾರ್ಟ್ ಆಗುತ್ತಲ್ರಿ. ಮತ್ತು ಆಜು ಬಾಜು ಮನೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ಇನ್ನಷ್ಟು ಸ್ವಲ್ಪ ಸೌಂಡ್ ಆಯ್ತಲೋ ಜಾಸ್ತಿ ಟೆನ್ಷನ್ ಆಗುತ್ತೆ. ಅದಕ್ಕಂತೂ ನನಗೆ ಜಾಸ್ತಿ ನಿದ್ದಿನೇ ಬರ್ಲಾಗೈತಿ ರಾತ್ರಿ ಹೊತ್ತು. ಅಂದ್ರೆ ಸ್ವಲ್ಪ ಸೌಂಡ್ ಆದ ತಕ್ಷಣ ಎಚ್ಚರ ಆಗ್ಬಿಡ್ತೈತಿ. ಮತ್ತು ನಮ್ಮ ಮನೆಯವ್ರು ಅದನ್ನೇ ಅನ್ನಕತ್ತಿದ್ರು, ಭಾಳ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ, ನೀ ಏನು ಭಾಳ ಗಂಟೆ ಒಳ ಮಾಡಿರ್ತೀನಿ ಇಷ್ಟು ಟೆನ್ಷನ್ ಮಾಡ್ಕೊಳಕತ್ತಿ ಅಂತ ಅನ್ನಕತ್ತಿದ್ರು. ಅಂದ್ರೆ ಭಯ ಇರೋದಲ್ರಿ. ಅಂದ್ರೆ ಏನೇ ತೊಗೊಂಡು ಹೋದ್ರೂ ಚಲೋ, ಆದ್ರೆ ನಮಗೇನು ಮಾಡ್ಲಿಕ್ಕಂದ್ರೆ ಅದೇ ಒಂದು ದೊಡ್ಡ ಪುಣ್ಯ ಅಂತ ನಮ್ಮ ಮನೆಯವ್ರಿಗೆ ಅನ್ನಕತ್ತಿದ್ದೆ. ಇವತ್ತು ಬರ್ತಾರೋ ಸ್ವಲ್ಪ ಹೇಳಿ ಬಂದಿದ್ದೀನಿ, ಹುಷಾರ್ದಾಗಿರು ಮತ್ತಂತ ಅನ್ನ ಕಾಮಿಡಿ ಮಾಡಾಕತ್ತಿದ್ರು. ಆದ್ರೂ ಸ್ವಲ್ಪ ಟೆನ್ಷನ್ ಇರೋದರಿ, ಏನು ಮಾಡೋಕ್ಕಾಗಂಗಿಲ್ಲ. ಗಟ್ಟಿಯಾಗಿ ಬಾಗ್ಲ ಹಾಕೊಂಡ್ಬಿಟ್ಟು ಸುಮ್ಮನೆ ಮನ್ಕೊಂಬಿಡೋದಾಗುತ್ತೆ. ಅಂದ್ರೆ ಬಿಜಾಪುರದಾಗ ಭಾಳ ಜನ ಹೇಳಾಕತ್ತಾರು. ಮತ್ತು ಇವತ್ತು ಇನ್ಸ್ಟಾಗ್ರಾಮ್ದಾಗ್ದು ಒಬ್ರು ಸಿಸ್ಟರ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿದ್ರು, ಅಕ್ಕ ಹುಷಾರ್ದಾಗಿರಿ, ಮೊದಲೇ ನಿಮ್ಮ ಮನೆ ಸ್ವಲ್ಪ ದೂರ ಐತಿ ಅಂತ ಅನ್ನಕತ್ತಿದ್ರು. ಅಂದ್ರೆ ಭಯ ಇರೋದರಿ ಅಷ್ಟೇ, ಏನಂತಾರು, ಬಡವ್ರು ಇದ್ರೂ ಅಷ್ಟೇ, ಶ್ರೀಮಂತರು ಇದ್ರೂ ಅಷ್ಟೇ, ಭಯ ಮಾತ್ರ ಇರೋದನ್ನ ರೀ. ಅಂದ್ರೆ ಈಗ ಮೊಬೈಲ್ದಾಗ ಆಗಲಿ ಮತ್ತು ಬಿಜಾಪುರದಾಗ ಭಾಳ ಜನ ನನಗೂ ಫೋನ್ ಮಾಡಿ ಹೇಳ್ಯಾರು. ಮತ್ತು ಒಬ್ರು ಸಿಸ್ಟ್ರು ಹಿಂಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಾಕತ್ತಿದ್ರು, ಇನ್ನಷ್ಟು ಭಯ ಸ್ಟಾರ್ಟ್ ಆಗ್ಬಿಡ್ತೈತಿ, ನಮ್ಮ ಓಣಿ ಕಡೆ ಬಂದಿದ್ರು, ಅಲ್ಲಿ ಬಂದಿದ್ರು, ಇಲ್ಲಿ ಬಂದಿದ್ರು ಅಂತ ಹೇಳ್ತಾರಲ್ಲ, ಇನ್ನಷ್ಟು ಭಯ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸರಿಯಾಗಿ ನಿದ್ದೆನೇ ಆಗಿಲ್ಲ. ಮತ್ತು ನಮ್ಮ ಮನೆಯವ್ರ ಕಣ್ಣು ಸ್ವಲ್ಪ ಬ್ಯಾನ್ ಆಗಿದ್ವಲ್ರಿ, ಅದಕ್ಕಾಗಿ ನಿದ್ದೆನೂ ಆಗಿಲ್ಲ. ಈಗ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಗೆಣಸಿನ್ಕಾಯಿನ ಕುದ್ಸಾಕಿಟ್ಟಿದ್ದೆ ರೀ. ಗೆಣಸಿನ್ಕಾಯಿ ಕುದ್ಸಾಕಿಟ್ಟು ಅರ್ಬಿ ಎಲ್ಲ ತೊಳೆದ್ಬಿಟ್ಟು ಈಗ ಸ್ವಲ್ಪ ಅದನ್ನ ಒಗ್ಗರಣೆ ಹಾಕ್ಕೊಂಡು ನಾನು ಅಂತಾರೆ. ಫುಲ್ ಡೇ ಅಂದ್ರೆ ಸುಸ್ತು ಅನ್ಸುತ್ತಲ್ಲ, ಅದಕ್ಕಾಗಿ ಮಧ್ಯಾಹ್ನ ಈಗ ಒಂದು ಗಂಟೆ ಹೋಗೈತಿ. ಸ್ವಲ್ಪ ತಿಂದ್ಬಿಟ್ರೆ ಸಂಜಿಕ ಊಟ ಮಾಡೋಕೆ ಬರುತ್ತೆ. ಫುಲ್ ಡೇ ಉಪವಾಸ ಮಾಡೋಕೆ ಹೋಗೋಕ್ಕಿಂತ ಗೆಣಸಿನ್ಕಾಯಿ ಅಥವಾ ಬಾಳೆಹಣ್ಣು ಈ ರೀತಿ ಏನಾದರೂ ತಿಂದ್ಬಿಟ್ರೆ ಮತ್ತೆ ಸ್ವಲ್ಪ ಸುಸ್ತಾಗೋದು ಕಮ್ಮಿ ಆಗ್ತೈತ್ರಿ. ಅಂದ್ರೆ ಒಂದೊಂದು ಸಲ ಅಷ್ಟೇ ನನಗೆ ಜಾಸ್ತಿ ಸುಸ್ತಾಗೋದು, ಒಂದೊಂದು ದಿವಸ ಏನು ತಿನ್ಲಿಕ್ಕಂದ್ರೂ ಸುಸ್ತಾಗಂಗಿಲ್ಲ. ಅಂದ್ರೆ ಏನಾರ ವಿಚಾರ ಮಾಡಿದಾಗ ಮತ್ತು ನಿದ್ದೆ ಸರಿ ಆಗ್ಲಿಕ್ಕಂದ್ರೆ ಈ ರೀತಿ ಆಗ್ತಾ ಇರ್ತೈತಿ.
ಈಗ ಒಗ್ಗರಣೆಗಿದ್ರೆ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವು ಸೊಪ್ಪು, ಸ್ವಲ್ಪ ಉಪವಾಸ ಉಪ್ಪು ಅಂದ್ರೆ ಸೇದೋಲನಿ ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗೆಣಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡಿಕೊಂಡು ನಿಂಬೆಹಣ್ಣು, ಶೇಂಗಾ ಪುಡಿ ಎಲ್ಲ ಹಾಕಿಬಿಟ್ರೆ ಸ್ನ್ಯಾಕ್ಸ್ ಥರ ತಿನ್ಬೋದು, ರುಚಿ ಅನ್ನಿಸ್ತೈತ್ರಿ. ಹಾಲು ತಿಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನನಗೆ. ಅಂದರೆ ಈ ರೀತಿ ಮಾಡ್ಕೊಂಡು ತಿಂದರೆ ಚಲೋ ಹತ್ತೈತೆ ಅಂತ ಈ ರೀತಿ ಮಾಡ್ಕೊಳಕತ್ತಿದ್ದು. ಮನುಗ ನನಗೆ ಇಬ್ಬರಿಗೆ ಆಗುತ್ತಂತ ಗೆಣಸಿನ್ಕಾಯಿನ ಕುದಿಸಿದ್ದೆ ರೀ. ಅಂದರೆ ಗೆಣಸಿನ್ಕಾಯಿ ಕುದ್ಸಂದಾಗ ಜಾಸ್ತಿ ನೀರು ಹಾಕಿಬಿಟ್ಟು ಕುದ್ಸಾಕೆ ಹೋಗಬಾರ್ದು. ಜಾಸ್ತಿ ನೀರು ಹಾಕಿಬಿಟ್ಟು ಕುದಿಸ್ಬಿಟ್ರೆ ಅದು ಗೆಣಸಿನ್ಕಾಯ್ದು ರುಚಿನೇ ಹೋಗ್ಬಿಡ್ತೈತ್ರಿ. ತೆವಿ ಒಳಗೆ ಸ್ವಲ್ಪ ನೀರು ಹಾಕಿಬಿಟ್ಟು ನೀರೆಲ್ಲ ಹತ್ಸೋ ಮಟ್ಟ ಕುದಿಸಿದ್ದೆ ನಾನು. ಟೇಸ್ಟ್ ಮಸ್ತ್ ಬಂದಿತ್ತು ರೀ, ರುಚಿನೂ ಆಗಿತ್ತು. ಈಗ ನಿಂಬೆಹಣ್ಣು ಸ್ವಲ್ಪ ಸಕ್ಕರೆ ಮತ್ತು ಶೇಂಗಾ ಪುಡಿ, ಕೊತ್ತಂಬರಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಮಸ್ತಾಗಿ ರೆಡಿ ಆಗುತ್ತೆ ನೋಡಿರಿ. ಉಪವಾಸ ಇರ್ಲಿಕ್ಕಂದ್ರೆ ಉಳ್ಳಾಗಡ್ಡಿ ಹಾಕ್ಬೋದು ಮತ್ತು ಮ್ಯಾಲ ಪುದೀನ ಚಟ್ನಿ ಹಾಕ್ಕೊಂಡು ತಿನ್ಬೋದು, ಮಸ್ತ್ ಹತ್ತೈತ್ರಿ. ನಂದು ಉಪವಾಸ ಐತೆ ಅಂತ ನಾನು ಏನೂ ಹಾಕಕ್ಕೆ ಹೋಗಿಲ್ಲ, ಉಳ್ಳಾಗಡ್ಡಿ ಆಗಲಿ ಬೆಳ್ಳುಳ್ಳಿ ಆಗಲಿ. ಈಗ ಇದನ್ನ ರೆಡಿ ಆಗೈತೆ ನೋಡಿರಿ. ಮಸ್ತಾಗಿ ಸ್ವಲ್ಪ ತಿಂದ್ಬಿಟ್ಟು ಇದು ಎಡಿಟಿಂಗ್ ಅದು ಎಲ್ಲ ಕೆಲಸ ಮಾಡಬೇಕು. ಸಂಜೆಗೆ ಅಡ್ಗೆ ಮಾಡ್ಕೊಳಕ್ಕೆ ಬರ್ತೈತ್ರಿ. ಇವತ್ತಂತೂ ಜಾಸ್ತಿ ಕೆಲಸ ಮಾಡೋಕೆ ಮನಸ್ಸೇ ಇದ್ದಿದ್ದಿಲ್ಲ. ಅಂದ್ರೆ ನಿದ್ದೆ ಸರಿ ಆಗ್ಲಿಕ್ಕಂದ್ರೆ ಮತ್ತು ಜಲ್ದಿ ಏಳ್ಲಿಕ್ಕಂದ್ರೆ ಇಡೀ ದಿವಸ ಫುಲ್ ಸುಸ್ತು ಅನಿಸ್ತಾ ಇರ್ತೈತ್ರಿ. ಈಗ ಅದನ್ನ ಮಾಡ್ಕೊಂಬಿಟ್ಟು ಸ್ವಲ್ಪ ತಿಂದ್ಬಿಟ್ಟು ರೆಸ್ಟ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಸುಮ್ಮನೆ ರೆಸ್ಟ್ ಮಾಡೋದಂದ್ರೆ ಮನ್ಕೊಳಕ್ಕೆ ಹೋಗಂಗಿಲ್ಲ, ಸುಮ್ಮನೆ ಕೂಡ್ತೀನಿ. ನನಗೆ ಮಧ್ಯಾಹ್ನ ಮನ್ಕೊಂಡು ರೂಢಿ ಇಲ್ಲ ರೀ. ಈಗ ರೀ ಟೈಮ ಆರು ಗಂಟೆ ಆಗೈತೆ ನೋಡ್ರಿ. ದೇವ್ರ ಮುಂದೆ ದೀಪಾನು ಹಚ್ಬಿಟ್ಟು ಕಾಫಿ ಮಾಡಾಕಂತೀನಿ. ನಮ್ಮ ಮನೆಯವ್ರಿಗೆ ಒಂದು ಕಪ್ ಕಾಫಿ ಕೊಟ್ಬಿಟ್ಟು ನಾ ಅಷ್ಟು ಕಾಫಿ ಕುಡಿದು ಅಡುಗೆ ಏನು ಮಾಡ್ಬೇಕಂತ ವಿಚಾರ ಮಾಡ್ಬೇಕ್ರಿ. ಅದಕ್ಕಾಗಿ ಫಸ್ಟಿಗೆ ಕಾಫಿ ಕುಡ್ಕೊಂತ ವಿಚಾರ ಮಾಡಾಕತ್ತೀನಿ, ಏನು ಮಾಡಲಿ, ಪಲ್ಯ ಏನು ಮಾಡಲಿ, ರೊಟ್ಟಿ ಮಾಡಲು, ಚಪಾತಿ ಮಾಡಲು, ಅನ್ನ ಮಾಡಲು ಅಂತೇಳಿ ವಿಚಾರ ಮಾಡ್ತಾ ಇದ್ದೆ. ಏನು ಮಾಡ್ಬೇಕಂದು ಗೊತ್ತಾಗಲಿಲ್ಲ. ಅದಕ್ಕಾಗಿ ಫಸ್ಟಿಗೆ ಹಿಟ್ಟು ಕಲಸಿಟ್ರಾಯ್ತು, ನೆಕ್ಸ್ಟ್ ಪಲ್ಯ ಏನಾದರೂ ಮಾಡ್ಕೊಂಡ್ರಾಯ್ತು. ಆ್ಯಕ್ಚುಲಿ ಇವತ್ತು ಚಿರೋಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ರೀ. ಭಾಳ ಸಲ ಆಯ್ತು ಅನ್ಕೊಳಕತ್ತಿದ್ದು, ಮಾಡಕ್ಕನ ಆಗಲಿಲ್ಲ ರೀ. ಮೈದಾ ಹಿಟ್ಟು ಸ್ವಲ್ಪ ಇತ್ತು, ಮತ್ತು ಇನ್ನೆಲ್ಲಿ ತರ್ಸೋದು ಬಿಡಪ್ಪ ಅಂತೇಳಿ ಬಿಟ್ಟೆ. ಮತ್ತು ಜಿಲೇಬಿ ಮಾಡ್ಬೇಕಂದ್ರೆ ಅದನ್ನೂ ಹೋಲ್ಬಿಡು, ಈಗೇನು ಮಾಡೋದು ಅಂತೇಳಿ ಅದನ್ನೂ ಬಿಟ್ಟೆ. ಫೈನಲಿ ಬರೀ ಚಪಾತಿ, ಪಲ್ಯ ಮತ್ತು ಗೆಣಸಿನ್ಕಾಯ್ದು ಹೂರಣ ಇತ್ತು, ಅದನ್ನೇ ಮಾಡಿಬಿಟ್ರೆ ಆಯಿತು. ಒಂದೊಂದು ಹೋಳ್ಗೆ ಉಣ್ಣಾಕೆ ಬರುತ್ತಂತೇಳಿ ಏನೂ ಮಾಡಕ್ಕೆ ಹೋಗಲಿಲ್ಲ ರೀ. ಫಸ್ಟಿಗೆ ಚಪಾತಿ ಹಿಟ್ಟು ಕಲ್ಸಾಕಂತೀನಿ ನೋಡ್ರಿ. ಎಲ್ಲರಿಗೂ ಕೇಳಿದೆ ಏನು ಮಾಡಲಿ ಏನು ಮಾಡಲಿ ಅಂತೇಳಿ. ನಮ್ಮ ಮನೆಯವ್ರಿಗೆ ಕೇಳಿದೆ, ಮನುಗ ತನುಗ ಕೇಳಿದ ಕೂಡಲೇ ಏನಾದರೂ ಮಾಡಂತ ಹೇಳ್ಬಿಡ್ತಾರೆ. ಅಂದ್ರೆ ನಾವು ಹೆಣ್ಮಕ್ಳು ಹೆಂಗೆ ಗೊತ್ತೇನ್ರಿ, ಅಡುಗೆ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ ಅಂದ್ರೆ ಎಲ್ಲರಿಗೂ ಕೇಳ್ತಾ ಇರ್ತೀವಿ ಏನು ಮಾಡಲಿ ಏನು ಮಾಡಲಿ ಅಂತೇಳಿ. ನಾನಂತೂ ಆ ರೀತಿ ಮಾಡ್ತೀನಿ, ನೀವು ಹಂಗೆ ಮಾಡ್ತೀರೇನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗೂ ಕೆಲವೊಂದು ಸಲ ಅಡುಗೆ ಮಾಡೋಕೆ ಮನ್ಸಿರಂಗಿಲ್ಲ ರೀ. ಅಂದ್ರೆ ತಿಂಗ್ಳದಾಗ ಒಂದು ಸಲ ಎರಡು ಸಲ ಅಡುಗೆ ಮಾಡೋಕೆ ಮನ್ಸಿರಂಗಿಲ್ಲ, ಆದರೂ ಮಾಡಲೇಬೇಕಲ್ರಿ. ನಾವು ಬಿಟ್ರೂ ಅದು ನಮಗೆ ಬಿಡಂಗಿಲ್ಲ, ಮಾಡ್ದಾಗನ ಹೊಟ್ಟೆ ತುಂಬೋದು. ಅದಕ್ಕಾಗಿ ಈಗ ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಹಿಟ್ಟು ನೆನೆ ಮಟ್ಟ ನಾನು ಈ ಕಡೆ ಪಲ್ಯನೂ ಮಾಡ್ಕೊಂಬಿಡ್ತೀನಿ. ಅದಕ್ಕಾಗಿ ಹಿಟ್ಟು ಫಸ್ಟಿಗೆ ಕಲಸಿಡಾಕಂತೀನಿ ನೋಡಿರಿ. ಅದನ್ನು ಹಿಟ್ಟು ಕಲಸಟ್ಟಿಗೆ ಸ್ವಲ್ಪ ಗಟ್ಟಿ ಆಗ್ಬಿಡ್ತು.
ಮತ್ತಷ್ಟು ನೀರು ಹಾಕಿಬಿಟ್ಟು ಮೆತ್ತಗೆ ಕಲಸಿಡ್ಬೇಕು ನೋಡ್ರಿ. ಅಂದ್ರೆ ಏನೋ ಅಂತಾರಲ್ಲ, ಮನ್ಸಿರ್ಲಿಕ್ಕಂದ್ರೆ ಯಾವ ಕೆಲಸನೂ ಸರಿಯಾಗಿ ಆಗಂಗಿಲ್ಲ ರೀ. ಹಂಗೆ ಆಗ್ತೈತಿ. ನನಗೂ ಒಂದೊಂದು ಸಲ ಬ್ಯಾಸರ ಬಂದಿರ್ತೈತಿ, ಅದನ್ನ ಏನಾದರೂ ಒಂದು ಎಡವಟ್ಟು ಆಗ್ಬಿಡ್ತೈತಿ, ಮತ್ತು ಡಬಲ್ ಕೆಲಸ ಆಗ್ತೈತಿ. ಅದಕ್ಕೆ ಹೇಳೋದು, ಮನ್ಸಿಟ್ಬಿಟ್ಟು ಎಲ್ಲ ಕೆಲಸ ಮಾಡ್ಬೇಕಂತೇಳಿ ಮತ್ತಷ್ಟು ನೀರು ಹಾಕಿ ಚಲೋ ಹೊತ್ನಾಗೆ ನಾದಿ ಇಡಾಕಂತೀನಿ ನೋಡ್ರಿ. ಹಿಟ್ಟು ಮೆತ್ತಗಾದ್ರೇ ಚಪಾತಿ ಮೆತ್ತಗಾಗ್ತಾವು. ಅದಕ್ಕೆ ಈ ಹಿಟ್ಟು ಕಲಸಿಟ್ಬಿಟ್ಟು ಇನ್ನು ಪಲ್ಯ ರೆಡಿ ಮಾಡ್ಕೋಬೇಕು ನೋಡ್ರಿ. ಫ್ಲವರ್ ಪಲ್ಯ ಮಾಡ್ಬೇಕಂತ ಫ್ಲವರೆಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಬಿಸಿನೀರಾಗ ಹಾಕಬೇಕು. ಅದನ್ನಂತೂ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತ್ರಿ. ಬದ್ನಿಕಾಯಿ ಮತ್ತು ಹೀರಿಕಾಯಿ ಇಂಥವು ಪಲ್ಯ ಪಟ್ಟಂತೆ ಆಗ್ತಾವು. ಇವನ್ನೆಲ್ಲ ಫ್ಲವರ್ ಪಲ್ಯ ಆಗಲಿ, ಕ್ಯಾಬೇಜ್ ಪಲ್ಯ ಆಗಲಿ ಕಟ್ ಮಾಡ್ಕೋದು ಸ್ವಲ್ಪ ಟೈಮ್ ಹಿಡಿತೈತಿ. ಈಗ ಮನು ಇದ್ರೆ ಬಂದ ನೋಡ್ರಿ. ಅಂದ್ರೆ ಸ್ವಲ್ಪ ಸೈಲೆಂಟಾಗಿದ್ದೆ ಎಲ್ಲ, ನಮ್ಮ ಮಮ್ಮಿ ಏನೋ ಅಡುಗೆ ಮಾಡಾಕಂತಾರು ಹೆಲ್ಪ್ ಮಾಡೋಣಂತ ಬರ್ತಾನು. ಈಗ ಅದು ಫ್ಲವರ್ ಎಲ್ಲ ಕಟ್ ಮಾಡಿಕೊಟ್ಟು ನೀವು ಬೇರೆದು ಏನು ಕೆಲಸ ಮಾಡ್ರಿ ಅಂತ ಅನ್ನಕತ್ತಿದ್ದ. ಫ್ಲವರ್ ಕಟ್ ಮಾಡಿಬಿಟ್ಟು ಬಿಸಿನೀರಾಗ ಹಾಕಾಕಂತ ನೋಡ್ರಿ. ಅಂದ್ರೆ ಅದು ಹುಳ ಇರ್ತಾವ ಅದ್ರೊಳಗೆ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಬಿಸಿನೀರಾಗ ಸ್ವಲ್ಪ ಒಂದು ಹತ್ತು ನಿಮಿಷ ಇಟ್ಟನೆ ಪಲ್ಯ ಮಾಡ್ಕೋಬೇಕು. ಒಬ್ಬೊಬ್ರಂತೂ ಇದು ಫ್ಲವರ್ ಪಲ್ಯ ತಿನ್ನಂಗಿಲ್ಲ ರೀ. ಅಂದ್ರೆ ಹುಳ ಇರ್ತಾವ ಅಂತೇಳಿ ನಮ್ಮ ಕಡೆ ಜಾಸ್ತಿ ಜನ ಅದು ತರಕ್ಕೆ ಹೋಗಂಗಿಲ್ಲ, ಮಾಡಾಕು ಹೋಗಂಗಿಲ್ಲ. ಹುಳ ಇರ್ತಾವೆ ಹೆಂಗೆ ತಿಂತೀರಿ ಅಂತೇಳಿ ಅಂತಿರ್ತಾರೆ. ಬಿಸಿನೀರು ಹಾಕಿಬಿಟ್ಟು ಸ್ವಲ್ಪ ಹೊತ್ತಿಟ್ಟು ಆಮೇಲೆ ಒಂದೆರಡು ಸಲ ತೊಳೆದ್ಬಿಟ್ಟು ಪಲ್ಯ ಮಾಡಿಬಿಟ್ರೆ ಚಲೋ ಆಗ್ತೈತಿ. ಸಿಂಪಲ್ಲಾಗಿ ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಅದು ಫ್ಲವರ್ ಪಲ್ಯನ ನಾನು ಮಾಡಿ ತೋರಿಸ್ತೀನಿ ರೀ. ಅಂದರೆ ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸನ್ನ ಹಾಕೋದು ಬೇಕಾಗಿಲ್ಲ ರೀ. ಜಸ್ಟ್ ಉಳ್ಳಾಗಡ್ಡಿ, ಸ್ವಲ್ಪ ಟೊಮೆಟೊ ಮತ್ತು ಖಾರದ ಪುಡಿ ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ಅಂದರೆ ಇಷ್ಟೋ ತನಕ ಅಂದ್ರೆ ಇಷ್ಟು ದಿವಸ ಯಾರು ತಿಂದಿಲ್ಲ, ಈ ರೀತಿ ಒಂದು ಸಲ ಮಾಡ್ಕೊಂಡು ತಿಂದ್ಬಿಟ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ ಮತ್ತು ಇಷ್ಟನೂ ಆಗ್ತೈತಿ ರೀ. ಅದಕ್ಕಾಗಿ ಈ ಕಡೆ ಮನುಗ ಅದು ಫ್ಲವರ್ ಕಟ್ ಮಾಡಿ ನೀರೊಳಗೆ ಹಾಕಾಕತ್ತಾನು. ಸ್ವಲ್ಪ ಶೇಂಗಾನು ಹುರಿಯಾಕೆ ಇಟ್ಟಿದ್ದೀನಿ ರೀ. ಶೇಂಗಾ ಪೌಡ್ರ್ ಬೇಕಾಗಿದ್ದು. ಟೊಮೊಟೊ ಅದು ಪೇಸ್ಟ್ ಮಾಡ್ಕೋಬೇಕಂತ ನೋಡ್ತೀನಿ. ಟೊಮೊಟೊ ಅಂತೂ ಸಿಕ್ಕಾಪಟ್ಟೆ ಹಾಳಾಗ್ಬಿಟ್ಟಾವ್ರಿ. ಅಂದ್ರೆ ಮ್ಯಾಲೆಲ್ಲ ಚಲೋ ಅದಾವು, ಒಳಗಡೆ ಏನಂತಾರೆ ಮೆತ್ತ ಮೆತ್ತಗಾಗ್ಬಿಟ್ಟು ಒಳಗದು ಕಟ್ ಮಾಡಿದ ತಕ್ಷಣ ವಾಸನೆ ಬರೋಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದು. ಮತ್ತದು ಜಾಸ್ತಿ ಏನಂತಾರೆ ಒಳಗೆ ಕೊಳ್ತಂಗೆ ಆಗ್ಬಿಟ್ಟು ನೀರು ಸೊರಕ್ಕೆ ಸ್ಟಾರ್ಟ್ ಆಗಿದ್ದು ರೀ. ಅಂದ್ರೆ ಫ್ರಿಜ್ ಮೇಲೆ ಇಟ್ಟಿದ್ದೆಲ್ಲ ಅಲ್ಲಿ ಈ ರೀತಿ ಆಗ್ಬಿಟ್ಟಿತ್ತು ನೋಡ್ರಿ. ಎಲ್ಲ ಅದು ಟೊಮೊಟೊ ಹಣ್ಣಾಗ್ಬಿಟ್ಟು ಸೋರಿ. ಅದಕ್ಕಾಗಿ ಮತ್ತೊಂದು ಸಲ ತೊಳೆದು ಇಟ್ಟೆ ರೀ. ಮ್ಯಾಲೆಲ್ಲ ನೋಡಕ್ಕೆ ಚಲೋ ಅದಾವು, ಒಳಗಡೆ ಫುಲ್ ನೀರಾಗ್ಬಿಟ್ಟು ಸ್ಮೆಲ್ ಬರಾಕ ಸ್ಟಾರ್ಟ್ ಆಗಿದ್ದು. ಅಂದ್ರೆ ಹೋಟೆಲ್ ಒಳಗೆಲ್ಲ ಇದೇ ರೀತಿ ಹಾಕ್ಬಿಡ್ತಾರೆ, ಸುಮ್ಮನೆ ತಿಂದು ಬಂದ್ಬಿಡ್ತೀವಿ. ಆದ್ರೆ ನಾವು ಕಟ್ ಮಾಡಿ ನೋಡಿದಾಗನ ಗೊತ್ತಾಗೋದು ನೋಡ್ರಿ. ಅದಕ್ಕೆ ಹೇಳೋದು, ಟೊಮೊಟೊ ಹಾಕೋ ಮುಂದಾಗ ಯಾವಾಗಲೂ ಕಟ್ ಮಾಡಿಬಿಟ್ಟನ ಹಾಕಬೇಕು. ಮ್ಯಾಲೆ ಎಷ್ಟು ನೋಡಕ್ಕೆ ಚಂದ ಅದಾವು, ಒಂದಿಷ್ಟು ಏನು ಹುಳ ಆಗೈತಂತ ಅನ್ಸೋದೇ ಇಲ್ಲ ರೀ. ಅಂದ್ರೆ ಅದು ಏನಂತಾರೆ ಕೆಟ್ಟೈತಂತ ಅನ್ಸೋದೇ ಇಲ್ಲ, ನೋಡಕ್ಕೆ ಭಾಳ ಮಸ್ತ್ ಅದಾವು. ಅಂದ್ರೆ ಅದು ಕಟ್ ಮಾಡಿದ ತಕ್ಷಣ ಗೊತ್ತಾಗ್ತೈತ್ರಿ ಯಾವುದೋ ಟೊಮೊಟೊ ಹಾಳಾಗೈತಿ, ಯಾವ ಚಲೋ ಐತಿ ಅಂತೇಳಿ. ಹಾಗಾದ್ರೆ ಈಗ ನೋಡಕ್ಕೆ ಈ ರೀತಿ ಗಟ್ಟಿಯಾಗಿ ಇದ್ಬಿಟ್ರೆ ಅದು ಟೊಮೆಟೊ ಚಲೋ ಇರ್ತೈತ್ರಿ. ಆಗ ಇದು ನೋಡಕ್ಕೆ ಎಷ್ಟು ಚಲೋ ಐತಿ, ಒಳಗಡೆ ಯಾವ ರೀತಿ ಆಗೈತಿ ನೋಡ್ರಿ. ಫುಲ್ ನೀರೆಲ್ಲ ಬಿಡಾಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಆಗಿತ್ತಂದ್ರೆ ಅದು ಸ್ಮೆಲ್ ನೋಡ್ರಿ ನೀವು, ಒಂಥರ ಸ್ಮೆಲ್ ಬರುತ್ತೆ. ಅದನ್ನ ಯೂಸ್ ಮಾಡೋಕೆ ಹೋಗಬಾರ್ದು. ಇಷ್ಟೊಂದು ಟೊಮೊಟೊ ಹಾಳಾಗ್ಯಾವ ನೋಡ್ರಿ. ಅಂದ್ರೆ ಅರ್ಧ ಕೆ ಜಿ ಮ್ಯಾಲಷ್ಟು ಟೊಮೊಟೊ ಹಾಳಾಗಿದ್ದು. ಅದನ್ನೇ ನಮ್ಮ ಮನೆಯವ್ರು ಬೈಯಾಕತ್ತಿದ್ರು, ಸುಮ್ಮನೆ ತಂದುಬಿಟ್ಟು ಇಷ್ಟೊಂದು ಎಲ್ಲ ಹಾಳು ಮಾಡಿಬಿಟ್ಟು ಅಂತೇಳಿ. ಒಂದು ವಾರನೂ ಆಗಿಲ್ಲ ರೀ ಅದು. ಟೊಮೊಟೊಕ್ಕೆ ಔಷಧ ಹಾಕಿದ್ರೆ ಹಂಗೆ ಆಗ್ತಾವಂತ ಅನ್ಸುತ್ತೆ ನನಗೆ. ಅಂದ್ರೆ ಗೊಬ್ಬರ ಔಷಧ ಎಲ್ಲ ಭಾಳ ಹಾಕ್ತಾರಲ್ರಿ, ಅದಕ್ಕಾಗಿ ಜಲ್ದಿ ಹಣ್ಣಾಗ್ಬಿಡ್ತಾವು. ಅದಕ್ಕೆ ಹಂಗೆ ಹಾಕಿರ್ಬೇಕಂತ ಅಂದ್ಕೊಂಡೆ ರೀ ನಾನು. ಈಗ ಟೊಮೊಟೊ ಪೇಸ್ಟ್ನು ರೆಡಿ ಮಾಡಿಬಿಟ್ಟು ಪಲ್ಯ ಮಾಡಾಕಂತೀನಿ ನೋಡಿರಿ. ಪಲ್ಯಕ್ಕೆ ಸ್ವಲ್ಪ ಎಣ್ಣೆ, ಜೀರಿಗೆ ಮತ್ತು ಸಾಸ್ವೆ, ಕರಿಬೇವು ಮತ್ತು ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು. ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾದ್ಮೇಲೆ ಏನು ಫ್ಲವರ್ ಅದು ಬಿಸಿನೀರು ಹಾಕಿಬಿಟ್ಟು ತೊಳೆದ ಇದಕ್ಕೆ ಹಾಕಬೇಕಾಗೋದ್ರಿ. ಈಗ ಉಳ್ಳಾಗಡ್ಡಿ ಮೆತ್ತಗಾಗಿದ್ದು ಫ್ಲವರ್ ಬಿಸಿನೀರು ಹಾಕಿ ಇಟ್ಟಿದ್ದೇವಲ್ರಿ, ಒಂದು ಸಲ ತೊಳ್ಕೊಂಬಿಡ್ಬೇಕು. ಒಂದು ಸಲ ಅಥವಾ ಎರಡು ಸಲ ನೀಟಾಗಿ ತೊಳ್ಕೊಂಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ನಿಮಿಷ ಈ ರೀತಿ ಎಲ್ಲ ಚಲೋತ್ನಾಗ ಹುರ್ಕೊಂಡಂಗೆ ಮಾಡಿಬಿಟ್ಟು ಮೂರಿಂದ ನಾಲ್ಕು ನಿಮಿಷ ಮುಚ್ಚಿಡ್ಬೇಕ್ರಿ. ಅವಾಗವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಮತ್ತೆ ಮುಚ್ಚಿಡೋದು ಈ ರೀತಿ ಮಾಡಬೇಕಾಗುತ್ತೆ. ಅಂದ್ರೆ ನೀರು ಬೇಕಂದ್ರೆ ನೀವು ಯೂಸ್ ಮಾಡ್ಬೋದು. ನಾನು ಇವತ್ತು ನೀರು ಹಾಕ್ಲಾರ್ದೇ ಮಾಡಿದ್ದು, ಭಾಳ ಮಸ್ತ್ ಬಂದಿತ್ತು ರೀ. ಅದನ್ನ ಬೆಂದೈತಿಲ್ಲ ನೋಡಿದೆ ಅಂದ್ರೆ ಈಜಿಯಾಗಿ ಕಟ್ ಆಗಕತ್ತಿತ್ತಂದ್ರೆ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟೇಜ ಬೆಂದಿತ್ತಂದ್ರೆ ಇದಕ್ಕೆ ನಾವು ಖಾರದ ಪುಡಿ ಮತ್ತೆಲ್ಲ ಮಸಾಲೆ ಹಾಕ್ಬೋದು ರೀ. ಮತ್ತು ಸ್ವಲ್ಪ ಟೊಮೆಟೊ ಪೇಸ್ಟ್ ಹಾಕಿದಾಗ ಮತ್ತಷ್ಟು ಬೆನಿತೈತಲ್ಲ, ಅದಕ್ಕಾಗಿ ಈಗ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರದ ಪುಡಿ ಹಾಕಿದ್ದೀನಿ ರೀ. ನೀವು ಕೆಂಪು ಖಾರದ ಪುಡಿ ಆದರೂ ಹಾಕ್ಬೋದು. ಖಾರದ ಪುಡಿ ಮತ್ತು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ರೀ ಹಾಕ್ಬಿಟ್ಟು ಚಲೋ ಹೊತ್ನಾಗೆ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಟೊಮೊಟೊ ಪೇಸ್ಟ್ ಹಾಕ್ತೀನಿ. ಒಂದು ಮೂರು ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ನೀವು ಕಟ್ ಮಾಡಿದ್ರು ಹಾಕ್ಬೋದು. ನನಗೆ ಪೇಸ್ಟ್ ಮಾಡಿ ಹಾಕೋದನ್ನ ಈಜಿ ಅನ್ಸುತ್ತೆ ಮತ್ತು ಅದು ಬಾಯಿಗೆ ಸಪ್ಪೆ ಎಲ್ಲ ಸಿಗಂಗಿಲ್ಲ ರೀ. ಕಟ್ ಮಾಡಿ ಹಾಕ್ಬಿಟ್ರೆ ಅದು ಸಪ್ಪೆ ಎಲ್ಲ ಎತ್ತಿಡಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ ಎಲ್ಲರೂ. ನಾನು ಅದೇ ರೀತಿ ಮಾಡ್ತೀನಿ. ಈಗ ಟೊಮೊಟೊ ಪೇಸ್ಟ್ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದೆರಡು ನಿಮಿಷ ಮುಚ್ಚಿಡ್ಬೇಕ್ರಿ. ಅದ್ರದ್ದು ಟೊಮೊಟೊ ಪೇಸ್ಟಿದ್ದು ಹಸಿ ಎಲ್ಲ ಹಸಿ ವಾಸನೆ ಹೋಗಬೇಕು. ಅಷ್ಟು ತನಕ ಬೆನ್ಸ್ಕೋಬೇಕಾಗುತ್ತೆ. ಈಗ ಎರಡು ನಿಮಿಷ ಆಯ್ತು ನೋಡಿರಿ. ನೀಟಾಗಿ ಅದು ಫ್ಲವರ್ನು ಬೆಂದೈತಿ ಮತ್ತು ಟೊಮೊಟೊದ ಹಸಿ ವಾಸನೆನೂ ಹೋಗೈತಿ. ನೀವು ಇದೇ ರೀತಿ ಆದ್ರೂ ಯೂಸ್ ಮಾಡ್ಬೋದು. ಇಲ್ಲ ನಮ್ಗೆ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂದ್ರೆ ಶೇಂಗಾ ಪುಡಿ ಹಾಕ್ಬೋದು, ಇಲ್ಲಾಂದ್ರೆ ಖಾರ ಪುಡಿ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಹಸಿ ಕೊಬ್ಬರಿ ಆದ್ರೂ ಹಾಕ್ಬೋದು. ಅದು ನಿಮ್ಮ ಚಾಯ್ಸಿಂಗ್ ರೀ. ನಮ್ಗೆ ಶೇಂಗಾ ಪುಡಿ ಇಷ್ಟ ಆಗ್ತೈತಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆಲ್ಲರೂ ನಾವು ಜಾಸ್ತಿ ಶೇಂಗಾದ ಪುಡಿನ ಯೂಸ್ ಮಾಡ್ತೀವಿ. ಅದಕ್ಕಾಗಿ ಶೇಂಗಾದ ಪುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಮತ್ತು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕಬೇಕಿತ್ತು, ನೆನಪಾಗಿತ್ತಿಲ್ಲ ರೀ. ಫಸ್ಟಿಗೆ ಹಾಕ್ಬೋದಿತ್ತು ಬೆಲ್ಲ ಹಾಕಿದ್ರೆ. ಅದಕ್ಕಾಗಿ ಮ್ಯಾಲೆ ನೆನಪಾಯಿತು, ಸ್ವಲ್ಪ ಸಕ್ಕರೆ ಹಾಕಿದೆ ರೀ. ಟೊಮೊಟೊ ಹಾಕಿರ್ತೀವಲ್ಲ, ನಮ್ಮ ಮನೆಯೊಳಗೆ ಹುಳಿ ಆಗ್ಬಿಟ್ಟಂದ್ರೆ ಅಷ್ಟು ಇಷ್ಟಪಡೋಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಮುಚ್ಚಿಡಾಕತ್ತೀನಿ ನೋಡಿರಿ. ಈಗ ಪಲ್ಯ ರೆಡಿ ಆಗೈತಿ. ಚಪಾತಿಗಾಗಲಿ ಪುರಿಗಾಗಲಿ ಮಸ್ತ್ ಇರ್ತೈತಿ ನೋಡಿರಿ ಇದು ಅಂತೂ ಪಲ್ಯ.
ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಇಷ್ಟ ಆಗೇ ಆಗುತ್ತೆ. ಈಗ ಅದನ್ನ ರೆಡಿ ಮಾಡಿಬಿಟ್ಟು ಇನ್ನು ಚಪಾತಿ ಮತ್ತು ಒಂದು ಮೂರ್ನಾಲ್ಕು ಹೋಳ್ಗಿನ ರೆಡಿ ಮಾಡ್ಕೋಬೇಕು ನೋಡಿರಿ. ನನ್ನ ಮಗ ಇದ್ರೆ ಅದು ಬಾಟಲ್ ಒಳಗೆ ಎಣ್ಣೆ ಯಾವ ರೀತಿ ಈಗ ಯೂಸ್ ಮಾಡ್ಬೇಕಂತ ಹೇಳಾಕತ್ತಿದ್ದಾರೆ. ಅಂದ್ರೆ ಪ್ರೊಫೆಷ್ನಲ್ ಥರ ಯೂಸ್ ಮಾಡ್ಬೇಕು ಮಮ್ಮಿ, ಈ ರೀತಿ ಯೂಸ್ ಮಾಡಕ್ಕೆ ಹೋಗ್ಬಾರ್ದಂತ ಅನ್ನಕತ್ತಿದ್ದ. ಆಯ್ತು ಬಿಡಪ್ಪ, ಹೆಂಗಾರ ಯೂಸ್ ಮಾಡಂತ ಅಂದೆ. ಈಗ ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಗೆಣಸಿನ್ಕಾಯಿ ಹೋಳ್ಗೆ ಒಂದ್ಸಲ ನೀವು ಹೂರ್ಣ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವಾರ ತನಕನೂ ಆರಾಮ್ಸರಿ ಹೋಳ್ಗೆ ಮಾಡ್ಬೋದು. ಹಿಟ್ಟು ಕಲಿಸ್ಬಿಟ್ಟು ಒಂದು ಮೂರ್ನಾಲ್ಕು ದಿವಸ ಇಡ್ಬೋದು. ಭಾಳ ದಿವಸ ಹಿಟ್ಟು ಕಲಸಿ ಇಡಕ್ಕೆ ಆಗಂಗಿಲ್ಲ ರೀ. ಒಂದು ದಿವಸ ಎರಡು ದಿವಸ ಚಲೋ ಇರುತ್ತೆ, ಆಮೇಲೆ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಆದ್ರೆ ಹೂರ್ಣ ಮಾತ್ರ ಒಂದು ವಾರ ತನಕನೂ ಇಟ್ಕೋಬೋದು ನೋಡ್ರಿ, ಹಾಳಾಗಂಗಿಲ್ಲ. ಯಾಕಂದ್ರೆ ಬೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಕುದಿಸ್ತೀವಲ್ಲ, ನಾಲ್ಕೈದು ದಿವ್ಸ ತನಕ ಇಟ್ರೂ ಅದು ಹಾಳಾಗಂಗಿಲ್ಲ ರೀ. ಹೊರಗಡೆ ಆದ್ರೆ ಒಂದು ಎರಡು ಮೂರು ದಿವಸ ಇಟ್ಕೋಬೋದು, ಫ್ರಿಜ್ ಒಳಗಾದ್ರೆ ಒಂದು ವಾರ ತನಕನೂ ಇಟ್ಕೊಂಡ್ಬಿಟ್ರೆ ಹಾಳಾಗಂಗಿಲ್ಲ ರೀ. ಬೇಕಂದಾಗ ಒಂದು ಎರಡು ಬಿಸಿ ಮಾಡ್ಕೊಂಡ್ಬಿಟ್ಟು ಮಸ್ತಾಗೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಮಸ್ತ್ ಹತ್ತೈತೆ ನೋಡ್ರಿ. ಯಾರೆಲ್ಲ ಸ್ವೀಟ್ ಇಷ್ಟಪಡ್ತಿರಲ್ಲ ಈ ರೀತಿ ಮಾಡಿಕೊಂಡು ತಿನ್ಬೋದು. ಮತ್ತು ಗೆಣಸಿನ್ಕಾಯಿ ಆರೋಗ್ಯಕ್ಕೆ ಒಳ್ಳೇದಲ್ರಿ. ನಮ್ಮ ಮನೆಯೊಳಗಂತೂ ಗೆಣಸಿನ್ಕಾಯಿ ಹೋಳ್ಗೆ ದಿನಾ ಮಾಡಿಕೊಟ್ರು ಒಲ್ಲಂತ ಅನ್ನಂಗಿಲ್ಲ ರೀ, ಅಷ್ಟು ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯವ್ರಂತೂ ಗೆಣಸಿನ್ಕಾಯಿ ಹೋಳ್ಗೆ ಹಾಲು ತುಪ್ಪ ಇದ್ಬಿಟ್ರಂತೂ ಮತ್ತೊಂದು ಏನೂ ಕೇಳಕ್ಕೆ ಹೋಗಂಗಿಲ್ಲ ರೀ, ಅಷ್ಟು ಇಷ್ಟಪಡ್ತಾರೆ. ಅವರಿಗಂತೂ ಹಾಲು ತುಪ್ಪ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನನಗೆ ಹಾಲು ಇಷ್ಟ ಆಗಂಗಿಲ್ಲ, ನಾನು ಬರೀ ತುಪ್ಪ ಹಾಕ್ಕೊಂಡು ತಿನ್ನೋದು. ನಮ್ಮ ಮನೆಯವ್ರಿಗಂತೂ ದಿನಾ ಸ್ವೀಟ್ ಕೊಟ್ರೆ ಒಲ್ಲಂತ ಅನ್ನಂಗಿಲ್ಲ ರೀ. ಅವರಿಗೆ ಚಕ್ಕೋಲಿ ಮತ್ತು ಕೊಬ್ಬರಿ ಕಡುಬು ಈ ರೀತಿ ಶೇ ಗೆಣಸಿನ್ಕಾಯಿ ಹೋಳ್ಗೆ ಶೇಂಗಾ ಹೋಳ್ಗೆ ಅಂದ್ರೆ ಇಷ್ಟಪಟ್ಟು ತಿಂತಾರೆ. ಅಂದ್ರೆ ಸ್ವೀಟ್ ಅಷ್ಟು ಇಷ್ಟಪಡ್ತಾರೆ. ನಮ್ಮ ಮನೆಯೊಳಗೆ ಆಲ್ಮೋಸ್ಟ್ ಎಲ್ಲರೂ ಜಾಸ್ತಿ ಸ್ವೀಟ್ ಇಷ್ಟಪಡ್ತಾರೆ. ನಾನೇ ಫಸ್ಟ್ ಇಷ್ಟಪಡ್ತಿದ್ದಿಲ್ಲ, ಇತ್ತೀಚೆಗೆ ನಾನು ಸ್ವಲ್ಪ ಸ್ವೀಟ್ ಇಷ್ಟಪಡಾಕಂತೀನಿ. ಈಗ ಫೈನಲಿ ಹೋಳ್ಗೆ ಮತ್ತು ಚಪಾತಿ ಮಾಡಿದೆ ನೋಡಿರಿ. ನಾನಂತೂ ಊಟ ಮಾಡಿಬಿಡ್ತೀನಿ. ತನು ಮನು ಇನ್ನೂ ಮೊಬೈಲ್ ನೋಡಾಕಂತಾರು, ಮತ್ತು ನಮ್ಮ ಮನೆಯವ್ರು ಇದ್ರೆ ಹೊರಗಡೆ ಹೋಗ್ಯಾರು. ನನಗೆ ಹುಷುವಾಗಿದ್ದ, ಅದಕ್ಕಾಗಿ ನಾನು ಊಟ ಮಾಡ್ತೀನಿ ನೋಡಂತ ಪ್ಲೇಟ್ ಹಚ್ಕೊಳಕಂತೀನಿ ನೋಡ್ರಿ. ಅಂದ್ರೆ ನಮ್ಮ ಮನೆಯವ್ರು ಬರೋದು ಇನ್ನೂ ಲೇಟ್ ಆಗುತ್ತಂತ ಮನು ತನು ಮೊಬೈಲ್ ನೋಡಾಕಂತರು, ಆಮೇಲೆ ಊಟ ಮಾಡ್ತೀನಂತಂದರು. ಅದಕ್ಕಾಗಿ ಅವ್ರಕ್ಕಿಂತ ವೇಟ್ ಮಾಡಲಿಲ್ಲ ರೀ, ನಾನು ಪ್ಲೇಟ್ ಹಚ್ಕೊಂಡ್ಬಿಟ್ಟು ಉಣ್ಣಾಕ ಸ್ಟಾರ್ಟ್ ಮಾಡಿದೆ. ಈಗ ಮಸ್ತಾಗೆ ಪ್ಲೇಟ್ನು ರೆಡಿ ಆಗೈತೆ ನೋಡ್ರಿ. ಊಟ ಮಾಡೋಣ ಬರ್ರಿ ನೀವು ಭೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.